ಸ್ವೀಟ್ ಸಿಕ್ಸ್ಟೀನ್ ಬಜೆಟ್ ಇದು ಇದು ಅಭಿವೃದ್ಧಿಗೆ ಪೂರಕವಾದಂಥ ಒಂದು ಬಜೆಟ್, ಆಶಾದಾಯಕವಾದಂಥ ಒಂದು ಬಜೆಟ್.
ಬಜೆಟ್ನ ಮಂಡಿಕೆ ಮಾಡಿದ್ದಾರೆ. ಎಸ್ ಸರ್, ಹೇಗಿದೆ ಅನ್ನೋದು?
karnataka ರಾಜ್ಯವನ್ನು ಒಂದು ಟ್ರಿಲಿಯನ್ ಆರ್ಥಿಕತೆಗೆ ಭದ್ರವಾದಂಥ ಬುನಾದಿ ಹಾಕುವಂಥ ಒಂದು ಬಜೆಟ್, ಐತಿಹಾಸಿಕವಾದಂಥ ಒಂದು ಬಜೆಟ್. ಎಲ್ಲ ವರ್ಗಗಳಿಗೆ, ಎಲ್ಲ ಕ್ಷೇತ್ರಗಳಿಗೆ, ಎಲ್ಲ ವಿಭಾಗಗಳಿಗೆ ಒಂದು ಸಾಮಾಜಿಕ ನ್ಯಾಯ ಕೊಡುವಂಥ ರೀತಿಯಲ್ಲಿ karnataka ರಾಜ್ಯವನ್ನು ಇನ್ನು ವೇಗದ ಗತಿಯಲ್ಲಿ ಅಭಿವೃದ್ಧಿ ಆಗುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ಈ ಬಜೆಟ್ ಪೂರಕವಾಗಲಿದೆ ಅನ್ನುವಂಥ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನೋಡಿ, ಎಂಟು ಸಾವಿರ ಕೋಟಿ ರೂಪಾಯಿ ಮೂಲಭೂತ ಸೌಕರ್ಯದ ಅಭಿವೃದ್ಧಿಗಾಗಿ ರಸ್ತೆ, ಸಣ್ಣ ನೀರಾವರಿ, ಇವತ್ತು ಇವೆಲ್ಲ ಕಾಮಗಾರಿಗೆ ಪ್ರತಿ ವಿಧಾನಸಭಾ ಸಭಾ ಕ್ಷೇತ್ರಕ್ಕೆ ಅನುದಾನ ಮೀಸಲಿಡಲಾಗಿದೆ, ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಮತ್ತು ಅದರ ಜೊತೆಯಲ್ಲಿ ಕಲ್ಯಾಣ karnataka ದಲ್ಲಿ ಖಾಲಿ ಇರುವಂಥ ಐದು ಸಾವಿರ ಮುನ್ನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವಂಥದ್ದಕ್ಕೆ ಇದರಲ್ಲಿ ಅವಕಾಶ ಒದಗಿಸಿಕೊಡಲಾಗಿದೆ. ಹಾಗೆ ಐದು ಸಾವಿರ ಕೋಟಿ ರೂಪಾಯಿಯನ್ನು ಕೊಟ್ಟ ಮಾತಿನಂತೆ ಇವತ್ತು ಬಜೆಟ್ನಲ್ಲಿ ಮಂಡನೆ ಮಾ ಇವತ್ತು ಅನುದಾನ ಮೀಸಲಿಡಲಾಗಿದೆ. ಅದರ ಜೊತೆಯಲ್ಲಿ ಇವತ್ತು ಸುಮಾರು ಶಾಲಾ ಮಕ್ಕಳಿಗೆ ಇವತ್ತು ಬಾಳೆಹಣ್ಣು ಕೊಡುವಂಥದ್ದು, ಮೊಟ್ಟೆ ಕೊಡುವಂಥದ್ದು, ಇವೆಲ್ಲ ಏನೇನು ಅದರಿಂದ ಇವತ್ತು ನಮ್ಮ ರಾಜ್ಯದ ರಾಜ್ಯ ಸದೃಢ ರಾಜ್ಯವಾಗಿ karnataka ಹೊರಹೊಮ್ಮುತ್ತದೆ. ಹೀಗೆ ಅನೇಕ ಅಭಿವೃದ್ಧಿಪರ ಕೆಲಸ ಕಾರ್ಯಗಳಾಗಿದೆ. ನಮ್ಮ ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಪರಿಸರ ಸಂರಕ್ಷಣೆ ಕ್ಷೇತ್ರದಲ್ಲೂ ಸಾಕಷ್ಟು ಕಾರ್ಯಕ್ರಮಗಳನ್ನು ಇವತ್ತು ಆಯವ್ಯಯದಲ್ಲಿ ಮಂಡನೆ ಮಾಡಲಾಗಿದೆ. ಮಾನವ ಪ್ರಾಣಿ ಸಂಘರ್ಷ ನಿವಾರಣೆ ಮಾಡಲಿಕ್ಕೆ ಇವತ್ತು ಅಭಯಾರಣ್ಯದಲ್ಲಿ, ಅಂದರೆ ನಮ್ಮ ಭದ್ರಾ ಅಭಯಾರಣ್ಯದಲ್ಲಿ ಒಂದು ಸಾಫ್ಟ್ ರಿಲೀಸ್ ಸೆಂಟರ್ ಆನೆಗಾಗಿ ಆನೆ ಧಾಮ ನಿರ್ಮಾಣ ಮಾಡಲಿಕ್ಕೆ ತೀರ್ಮಾನ ಮಾಡಲಾಗಿದೆ. ಸೊ ಹೀಗಾಗಿ ಅನೇಕ ಯೋಜನೆಗಳು, ಅನೇಕ ಕಾರ್ಯಕ್ರಮಗಳು ಇವತ್ತು ಘೋಷಣೆ ಮಾಡಿದ್ದೇವೆ. ಒಂದು ವರ್ಷಗಳಲ್ಲಿ ಅವೆಲ್ಲವನ್ನು ಅನುಷ್ಠಾನ ಮಾಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ.
ಎಸ್ ಸರ್, ಆನೆಧಾಮ ಅಂತ ಹೇಳಿದ್ರಿ. ಮುಖ್ಯವಾಗಿ ಚಿಕ್ಕಮಗಳೂರು, ಆ, ಹಾಸನ ಹಾಗೆ ಕೊಡಗು ಈ ಭಾಗದಲ್ಲಿ ಕಾಡಾನೆ.
ಚಿಕ್ಕಮಗಳೂರು, ಹಾಸನ, ಕೊಡಗು ಕಾಡಾನೆ ದಾಳಿ ಬಹಳ ಆಗಿ ಇವತ್ತು ಜನರಿಗೆ ಮತ್ತು ಬೆಳೆ ನಷ್ಟ ಆಗ್ತಾ ಇದೆ.
ಎಸ್ ಸರ್,
ನಾನು ಮೊದಲು ಹೇಳಿದ್ದೆ, ಇದಕ್ಕೆ ವಿಸಿಟ್ ಮಾಡಿ ಹೇಳಿದ್ದೆ, ಅದು ಈಗ ಕಾರ್ಯಗತ ಆಗ್ತಾ ಇದೆ.
ಮೊನ್ನೆ ಸಕಲೇಶ್ಪುರ ವಿಸಿಟ್ ಮಾಡಿದ್ರಿ. ಎಸ್ ಸರ್,
ಭಾಳ ಖುಷಿ ಆಗಿದೆ.
ಏನೇನು ಆಗ್ತಿದೆ ಅನ್ನೋಂಥದ್ದು ಸರ್?
ಆನೆ ಧಾಮ ಮಾಡ್ತೀವಿ, ಈಗ ಯೋಜನೆ ತಯಾರಾಗ್ತಾ ಇದೆ, ವಿಸ್ತೃತ ಯೋಜನಾ ವರದಿ ತಯಾರಾಗ್ತದೆ. ವರದಿ ತಯಾರಾಗಿದ ಮೇಲೆ ಮುಂದಿನ ಕ್ರಮ ತೆಗೆದುಕೊಳ್ತೇವೆ.
ಎಸ್, ಅಂದರೆ ಆನೆ ಧರ್ಮ ಒಂದೇನಾ ಅಥವಾ ಅದಕ್ಕೆ ಬಿಟ್ಟು ಬೇರೆ ಏನಾದರೂ ಕಾರ್ಯ ಯೋಜನೆಗಳನ್ನು ಹಾಕೊಂಡಿದ್ದೀರಾ
ಆನೆ ಧಾಮನೂ ಮಾಡ್ತೇವೆ, ಇನ್ನಿತರ ರೈಲ್ವೆ ಬ್ಯಾರಿಕೇಡ್ ಇದೆ, ಈ ಥರ ಕಾರ್ಯಕ್ರಮಗಳಿದೆ, ಅವೆಲ್ಲವನ್ನು ಅದನ್ನೇ ತಡಿಲಿಕ್ಕೆ ಇವತ್ತು ವಿಶೇಷವಾಗಿ ಇದು ನಮ್ಮ ಅಧ್ಯಯನ ಮಾಡಿ ತಜ್ಞರೆಲ್ಲರೂ ಈ ವರದಿ ಕೊಟ್ಟಿದ್ದಾರೆ, ಅದನ್ನು ಅನುಷ್ಠಾನ ಮಾಡ್ತೇವೆ.
ಸರ್? ಪದೇ ಪದೇ ದಾಳಿ ಆಗ್ತಿದೆಯಲ್ಲ ಸರ್, ಅದು ಅದನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ. Yes sir, thank you.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.